ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ತಿರುಗಿ ನಾವು ಪವಿತ್ರಾತ್ಮನೊಂದಿಗೆ ನಡೆಯುವುದು ಅಂದರೆ ನಾವು ಪಾಪದ ಮೇಲೆ ಜಯವನ್ನು ಹೊಂದಿಕೊಂಡವರಾಗಿರುವುದು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಎಷ್ಟೋ ದೇವ್ರ ಮಕ್ಕಳಿಗೆ ಪಾಪದ ಮೇಲೆ ಜಯವನ್ನು ಹೊಂದಿಕೊಂಡವರಾಗಿ ಜೀವಿಸುವುದಕ್ಕೆ ಮನಸ್ಸಿರುವುದಿಲ್ಲ. ಪಾಪವನ್ನು ವಿರೋಧಿಸುವುದಕ್ಕೆ, ಪಾಪವನ್ನು ಹಗೆ ಮಾಡುವುದಕ್ಕೆ, ಪಾಪವನ್ನು ಸಂಪೂರ್ಣವಾಗಿ ಅದನ್ನು ತಿರಸ್ಕಾರ ಮಾಡಿ ನಾವು ಕರ್ತನ ಮಹಿಮೆಯಲ್ಲಿ ಪವಿತ್ರಾತ್ಮನೊಂದಿಗೆ ನಡೆಯಬೇಕೆಂಬ ಆಶೆ ಇಲ್ಲದೆ ಇರುವಿಕೆಯನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ಪವಿತ್ರಾತ್ಮನ ಅನ್ಯೋನ್ಯತೆ ಯಾರಲ್ಲಿರ್ತದೋ ಅವರು ಇನ್ನೂ ಹೆಚ್ಚು ಪ ಪರಿಶುದ್ಧತೆ ಕಡೆಗೆ, ಅಂದರೆ ಕ್ರಿಸ್ತನಂತೆ ಓಡುವುದಕ್ಕೆ ತಮ್ಮನ್ನು ಒಪ್ಪಿಸಿಕೊಡುವಂಥವರಾಗಿರ್ತಾರೆ ಎಂಬುದಾಗಿ ನಾವು ನೋಡ್ಕೋತೇವೆ. ಯಾಕಂದರೆ ಪವಿತ್ರಾತ್ಮ ನಮ್ಮಲ್ಲಿ ಪ್ರವೇಶ ಮಾಡುವಾಗ ಆತನು ಪಾಪದ ಅರಿಯುವಿಕೆಯನ್ನ ನಮ್ಮಲ್ಲಿ ಉಂಟು ಮಾಡ್ತಾನೆ. ಯೋಹಾನ್ ಬರೆಸುವಾರ್ತೆ ಹದಿನಾರನೇ ಅಧ್ಯಾಯದ ಎಂಟನೇ ವಚನವನ್ನು ನೋಡುವಾಗ, ಆತನು ಬಂದು ಪಾಪ, ನೀತಿ, ನ್ಯಾಯ ತೀರ್ಪು ವಿಷಯದಲ್ಲಿ ನಿಮಗೆ ಅರಿವನ್ನು ಕೊಡ್ತಾರೆ. ಪವಿತ್ರಾತ್ಮನ ಮುಖ್ಯವಾದ ಕೆಲಸ, ಉದ್ದೇಶವೇನೆಂದರೆ ನಮ್ಮನ್ನ ಕ್ರಿಸ್ತನಂತೆ ರೂಪಿಸುವುದೇ. ಅಂದರೆ ನಮ್ಮಲ್ಲಿರುವ ಎಲ್ಲ ಪಾಪದ ಕಣಗಳನ್ನು, ಅಸಹ್ಯವಾದ ಸಂಗತಿಗಳನ್ನ, ಪೂರ್ವ ಅಂದರೆ ಆದಾಮನ ಸ್ವಭಾವಗಳನ್ನೆಲ್ಲ ತೆಗೆದುಹಾಕಿ ನಾವು ಪವಿ ಮಹಿಮೆಯಲ್ಲಿ ಪವಿತ್ರವಾದಂಥ ಒಂದು ಜೀವಿತವನ್ನು ಸಾಗಿಸಬೇಕನ್ನುವಂಥದ್ದೇ ಅದು ಪವಿತ್ರಾತ್ಮನ ಮೂಲ ಉದ್ದೇಶ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ತೀತನ ಪತ್ರಿಕೆ ಮೂರನೇ ಅಧ್ಯಾಯದ ಐದನೇ ವಚನದಲ್ಲಿ ನೋಡುವಾಗ, ನಾವು ಮಾಡಿದ ಪುಣ್ಯಕ್ರಿಯೆಗಳ ನಿಮಿತ್ತದಿಂದಲ್ಲ, ಆತನ ಕರುಣೆಯಲ್ಲಿ ಪುನರ್ಜನ್ಮವನ್ನು ಸೂಚಿಸುವ ಸ್ನಾನದ ಮೂಲಕವಾಗಿಯೂ ಪವಿತ್ರಾತ್ಮನು ನಮ್ಮಲ್ಲಿ ನೂತನ ಸ್ವಭಾವವನ್ನು ಉಂಟು ಮಾಡುವುದರ ಮೂಲಕವಾಗಿ ಆತನು ನಮ್ಮನ್ನು ರಕ್ಷಿಸಿದನು. ಪವಿತ್ರಾತ್ಮನು ನಮ್ಮಲ್ಲಿ ಏನ್ ಮಾಡ್ತಾನೆ? ನೂತನವಾದ ಸ್ವಭಾವವನ್ನು ನಮ್ಮಲ್ಲಿ ಉಂಟು ಮಾಡುವುದಕ್ಕೆ ಮನಸ್ಸು ಮಾಡ್ತಾನೆ. ಕ್ರಿಸ್ತನಂತೆ ನಮ್ಮಲ್ಲಿ ಆ ಒಂದು ಮಹಿಮೆಯ ವ್ಯಕ್ತಿತ್ವ, ನಾವೆಲ್ಲವನ್ನು ಅರಿತವರಾಗಿರ್ಬೇಕು. ನಾವು ಒಂದು ಯೋಹಾನ ಎರಡನೇ ಅಧ್ಯಾಯದ ಇಪ್ಪತ್ತನೇ ವಚನದಲ್ಲಿ ಆ ಅಭಿಷೇಕ, ಪವಿತ್ರಾತ್ಮನ ಅಭಿಷೇಕ ನಮ್ಮಲ್ಲಿ ಇರುವಾಗ ನಾವೆಲ್ಲವನ್ನ ಅರಿತವರಾಗಿರ್ತೇವೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಪ್ರೇರೆ, ಒಬ್ಬ ವಿಶ್ವಾಸಿಯ ಜೀವಿತ ಆತನು ಬಹಳಷ್ಟು ಲಕ್ಷ್ಯ ಕೊಟ್ಟವನಾಗಿ ಎಲ್ಲವನ್ನು ಆತ್ಮಿಕ ಮಹಿಮೆಯ ಸುಂದರವಾದ ಜೀವಿತವನ್ನ ಅರ್ಥ ಮಾಡಿಕೊಳ್ಳುವಂಥ ವ್ಯಕ್ತಿಯಾಗಿರಬೇಕು. ಆತ್ಮಿಕ ಸಂಗತಿಗಳಲ್ಲಿ ಬಲಿಷ್ಠನಾಗಿ ನಿಲ್ಲುವಂಥ ಒಬ್ಬ ವ್ಯಕ್ತಿಯಾಗಿ, ಅದು ಪವಿತ್ರಾತ್ಮನ ಮುಖ್ಯವಾದ ಕೆಲಸವಾಗಿದೆ. ಪ್ರೇರ, ಪವಿತ್ರಾತ್ಮ ನಮ್ಮಲ್ಲಿರುವಂಥ ಪಾಪಗಳನ್ನು ಹೋಗಲಾಡಿಸುವಾಗ ದೈವ ಆಶೀರ್ವಾದಗಳೆಲ್ಲ ನಮ್ಮಲ್ಲಿ ಪ್ರವೇಶ ಮಾಡ್ತವೆ. ನಾವು ಬಲಿಷ್ಠವಾದ ವ್ಯಕ್ತಿತ್ವವನ್ನು ಈ ಭೂಮಿಯ ಮೇಲೆ ಸಾಗಿಸುವುದಕ್ಕೆ ಸಾಧ್ಯ. ಈ ಕಾರಣ ವಿಶ್ವಾಸಿ ಪವಿತ್ರಾತ್ಮನೊಂದಿಗೆ ನಡೆಯುವುದಕ್ಕಾಗಿ ಪೂರ್ಣವಾದಂಥ ಮನಸ್ಸುಳ್ಳವನಾಗಿರುವುದು ಅಗತ್ಯ. ಆ ರೀತಿಯಲ್ಲಿ ನೀವು ಈ ಬೆಳಗಿನ ಜಾವದಲ್ಲಿ ಕರ್ತನ ಸನ್ನಿಧಾನದಲ್ಲಿ ಒಪ್ಪಿಸಿಕೊಟ್ಟವಾಗ ಪವಿತ್ರಾತ್ಮ ನಿಮ್ಮೊಳಗನೆ ವಾಸ ಮಾಡುವುದಕ್ಕೆ ಮನಸ್ಸು ಮಾಡ್ತಾನೆ. ನಿಮ್ಮ ಬಾಗಿಲ ಬಲೆಯಲ್ಲಿ ನಿಂತುಕೊಂಡಿದ್ದಾನೆ. ಒಳಗೆ ಸ್ವೀಕಾರ ಮಾಡಿದರೆ ಸಾಕು ನನ್ನ ಪ್ರೇರೆ, ಆತನು ಪ್ರವೇಶ ಮಾಡಿ ನಿಮ್ಮನ್ನು ನೂತನ ವ್ಯಕ್ತಿಯನ್ನಾಗಿ ಮಾಡುವುದಕ್ಕೆ ಸಾಧ್ಯ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.